ಶ್ರೀ ಆನಂದ್ ಮಹಾರಾಜರ ಇಪ್ಪತ್ತ್ಮೂರನೆಯ ವರ್ಷದ ಪುಣ್ಯ ಆರಾಧನೆಯ ಪ್ರಯುಕ್ತ ಕೊನೆಯ ದಿನದ ಕಾರ್ಯಕ್ರಮ ಸುಕ್ಷೇತ್ರ ಕೋಳಿಗುಡ್ಡ ಶ್ರೀಮಠದಲ್ಲಿ ಇಂದು ಏಳು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಲಿಂಗೈಕ್ಯ ಶ್ರೀ ಆನಂದ್ ಮಹಾರಾಜರ ಇಪ್ಪತ್ತ್ಮೂರನೆಯ ವರ್ಷದ ಪುಣ್ಯ ಆರಾಧನೆಯ ಪ್ರಯುಕ್ತ ಕೊನೆಯ ದಿನದ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ನಡೆಯಿತು. ಪರಮಪೂಜ್ಯ ಡಾಕ್ಟರ್ ಶ್ರೀ ಮುರುಘಾರಾಜೇಂದ್ರ ಮಹಾಸ್ವಾಮಿಗಳವರ ಪಲ್ಲಕ್ಕಿ ಉತ್ಸವದೊಂದಿಗೆ ಲಿಂಗೈಕ್ಯ ಶ್ರೀ ಆನಂದ ಮಹಾರಾಜರ ಕರ್ತೃಗದ್ದುಗೆಯ ಪುಷ್ಪವೃಷ್ಟಿ ಮಾಡಿದರು. ನಂತರ ಸದ್ಭಕ್ತರು ಭಕ್ತಿಯ ತುಲಾಭಾರ ಸೇವೆ ನೆರವೇರಿಸಿದರು. ಅಪ್ಪಾಜಿ ಸಂಗೀತ ಕಲಾ ಬಳಗದಿಂದ ಸಂಗೀತ ಸೇವೆ ನಡೆಯಿತು. ಸೇಗುಣಸಿಯ ವಿರಕ್ತ ಮಠದ ಮಹಾಂತ ಪ್ರಭು ಮಹಾಸ್ವಾಮಿಗಳು ಇಪ್ಪತ್ತ್ಮೂರನೆಯ ಆನಂದ ಮಹಾರಾಜರ ಕಾರ್ಯಕ್ರಮ ಕುರಿತು ಮಾತನಾಡಿದರು. ಸಿಂಧನೂರು ತಾಲೂಕಿನ ಗಿನಿವಾರ ಪರಮ ಪೂಜ್ಯ ಶಿವಾಚಾರ್ಯ ಸ್ವಾಮಿಗಳು ಪುರಾಣ ಮಂಗಲಗೊಳಿಸಿ ಕಾರ್ಯಕ್ರಮದಲ್ಲಿ ಗುರುವಿನ ಶಕ್ತಿ ಬಗ್ಗೆ ಮಾತನಾಡಿದರು. ಡಾಕ್ಟರ್ ಶ್ರೀ ಮುರುಘಾರಾಜೇಂದ್ರ ಮಹಾಸ್ವಾಮಿಗಳವರ ಸುಕ್ಷೇತ್ರ ಮುಗಳಖೋಡ್ ಜಿಡ್ಗಾ ಶ್ರೀಮಠವು ಸದ್ಭಕ್ತರ ಬಾಳಿನ ಕಾಮಧೇನು ಕಲ್ಪವೃಕ್ಷವಾಗಿದೆ ಎಂದು ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಮಾರುತಿ ಗೋಕಾಕ್, ಗುರುರಾಜ್ ಮಠಪತಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶರಣಪ್ಪಗೌಡ ಪಾಟೀಲ್, ಮಹಾದೇವ್ ಬುಲ್ಬಲಿ, ಅಪ್ಪಸಾಹೇಬ್ ಗುರು ಬಸನಗೌಡ ಪಾಟೀಲ್, ಲೋಕೇಶ್ ನರಗಟ್ಟಿ, ಶಂಕರ್ ನರಗಟ್ಟಿ, ಅವಣ್ಣ ನರಗಟ್ಟಿ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಹನುಮಂತ್ ಸನ್ನಿಕೆನವರು, ವಿಕೆ ಫಸ್ಟ್ ನ್ಯೂಸ್, ರಾಯಬಾಗ್.
ಮಾಡುವಂತ ಒಂದು ಸಂದರ್ಭ ಆಗಿದೆ, ಊಟ ಮಾಡುವಂತ ಒಂದು ಸಂದರ್ಭ. ಆದ್ರೆ ನಮ್ಮ ಭಾರತ ದೇಶದ ವಿಶೇಷತೆ ಏನು ಅಂದ್ರೆ, ಊಟ ಮಾಡೋದು ಅಷ್ಟೇ ಮುಖ್ಯ ಅಲ್ಲ, ಅವಾಗ ಸಂತೃಪ್ತಿ ಅನ್ನುವಂಥದ್ದು ಸಿಗ್ತದೆ. ಒಲಿ ಮೇಲೆ ಅಡಿಗೆ ಊಟ ಮಾಡೋದಕ್ಕಿಂತ ಪೂರ್ವದೊಳಗ ತಲೆ ಮೇಲೆ ಅಡಿಗೆ ಊಟ ಮಾಡುವಂತ ನೀವೆಲ್ಲ ಪ್ರವಚನವನ್ನು ಕೇಳಕ್ಕಿಲ್ಲೆಲ್ಲ ಕೂತಿರಲ್ಲ. ಭಾವಿಸ್ಕೊಂಡು ಇವತ್ತು ಸಾಧು ಸಂಪ್ರದಾಯದಲ್ಲಿ ಅಂದ್ರೆ ಸಿದ್ದರಾಮೇಶ್ವರ ಮಹಾರಾಜರು ಅವರು ಅವರನ್ನು ನಾವು ಹೃದಯ ತುಂಬಿ ನೆನೆಯಬೇಕು. ಆ ಗುರುಗಳು ಎಷ್ಟು ಭಕ್ತರ ಬಗ್ಗೆ ಕಾಳಜಿ ಕಳಕಳಿಯನ್ನು ಇಟ್ಟುಕೊಂಡು ನಿರಂತರ ಸಂಚಾರಿಗಳಾಗಿ ಭಕ್ತರಿಗೆಲ್ಲ ಆರಾಧ್ಯ ದೈವವಾಗಿರುವಂಥವ್ರು. ಈಗ ಸದ್ಯ ಇರುವಂತಹ ನಮ್ಮ ಪರಮ ಪೂಜ್ಯರನ್ನು ನೀವು ಸೂಕ್ಷ್ಮವಾಗಿ ಅವರನ್ನು ನೋಡಬೇಕು. ಎಂತಹ ಅರ್ಥಪೂರ್ಣವಾಗಿರುವಂತಹ ಕಾಯಕ ಕೈಂಕರ್ಯವನ್ನು ಪರಮ ಪೂಜ್ಯರು ಮಾಡ್ತಾ ಇದ್ದಾರೆ ಅಂದ್ರೆ, ಇವತ್ತು ನಾವು ಹೈದರಾಬಾದ್ ಕರ್ನಾಟಕ ಅಂದಾಗ ಶೈಕ್ಷಣಿಕವಾಗಿ ನಾವು ಹಿಂದುಳಿದ ಭಾಗ ಅಂತ ನಾವು ಗುರುತಿಸ್ತೀವಿ. ಅಂತಹ ಸಂದರ್ಭದಲ್ಲಿ ಯಾರ್ಯಾರ ಮಕ್ಕಳಿಗೆ ಶಿಕ್ಷಣ ಇಲ್ಲಲ್ಲ, ಆ ಮಕ್ಕಳಿಗೆಲ್ಲ ಶಿಕ್ಷಣ ಕೊಡಬೇಕು ಅಂತ ಹೇಳಿ ಜೋಳಿಗೆಯನ್ನ ಹಾಕಿಕೊಂಡು ಜೋಳಿಗೆಯನ್ನ ಹಾಕಿಕೊಂಡು ಎಲ್ಲ ಕಡೆಗೆ ಅಡ್ಡಾಡಿ ಹೋಳಿಗೆಯನ್ನ ತಂದು ಜಗದ ಏಳಿಗೆಯನ್ನು ಬಯಸುತ್ತಾ ಇರುವಂತಹ ಒಬ್ಬ ಅಪರೂಪದ ಗುರುಗಳು ಅಂದ್ರೆ ನಮ್ಮ ಮುಗಳಖೋಡದ ಪರಮ ಪೂಜ್ಯ ಮಹಾಸ್ವಾಮೀಜಿಯವರು. ಎಲ್ಲ.